ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಇದು ಕತೆಗಳ ಕಟ್ಟೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ. ಹೃದಯ ಬಡಿತ ಇದು ನಿಂದೇನೆ ಭಾಗ ಐವತ್ತು. ಇವತ್ತಿಗೆ ನಿನ್ನ ಜೀವನದ ಖುಷಿ ಎಲ್ಲವೂ ಮುಗೀತು ಚಾರು ಎಂದು ಮನದಲ್ಲೇ ನುಡಿದು ಇನ್ನೇನು ತ್ರಿಶಾನ್ ತಾಳಿ ಕಟ್ಟಬೇಕು, ಅವಳ ಕತ್ತಿಗೆ ಇನ್ನೊಂದು ಮಾಂಗಲ್ಯ ಬಿದ್ದಿತ್ತು. ಎಲ್ಲರೂ ಅಕ್ಷತೆ ಹಾಕಿ ಶಾಕ್ನಿಂದ ನಿಂತುಕೊಂಡರೆ ನಿಮಿಷಗಳಲ್ಲಿ ಆದ ಘಟನೆ ಎಲ್ಲರ ಲಕ್ಷ್ಯ ಸೆಳೆದಿತ್ತು. ನಿನ್ನ ಜೀವನ ಮುಗೀತು ಶ್ರೀ, ಸಾರಿ, ಆದರೆ ಜೀವನದಲ್ಲಿ ಇನ್ನೊಬ್ಬನನ್ನೇ ಪ್ರೀತಿಸಿದ್ದು ಒಬ್ಬ ಪ್ರೇಮಿಯಾಗಿ, ಆದರೆ ಅಣ್ಣನ ಪ್ರೀತಿಯೇ ಹೆಚ್ಚು ಎಂದುಕೊಂಡ ಚಾರು ತಲೆ ಎತ್ತಿ ನೋಡಲು ಮೀಸೆ ಮರೆಯಲ್ಲಿ ನಗುತ್ತಾ ಹ್ಯಾಪಿ ಮ್ಯಾರಿಡ್ ಲೈಫ್ ವೈಫಿ ಎಂದು ನಗುತ್ತಾ ಎಲ್ಲರ ಎದುರೇ ಅವಳ ಹಣೆಗೆ ಮುತ್ತು ನೀಡಿದ್ದ ಶ್ರೀ ಸ್ಕಂದ ಶ್ರೀವಾತ್ಸವ್. ಚಾರು ಶಾಕ್ನಿಂದ ಎದ್ದು ನಿಂತಳು. ಅವನ ಜೊತೆ ಮದುವೆ ಆದ ಖುಷಿ ಒಂದೆಡೆಯಾದರೆ ಎಲ್ಲರ ಮುಂದೆ ಮನೆಯವರ ಮಾನ ಹೋಯಿತು ಎಂಬ ನೋವು ಇನ್ನೊಂದೆಡೆ. ಏನು ಮಾತನಾಡಬೇಕೆಂದು ತೋಚದೆ ನಿಂತು ಬಿಟ್ಟಳು ಸುಮ್ಮನೆ. ಏನು ನಡೆಯುತ್ತಿದೆ ಎಂದು ಯೋಚಿಸುತ್ತಾ ನಿಂತಿದ್ದಳು. ಒಂದು ಕ್ಷಣ ಮದುವೆ ಹಾಲ್ನಲ್ಲಿದ್ದ ಎಲ್ಲರೂ ದಿಗ್ಭ್ರಾಂತರಾಗಿ ಎದ್ದು ನಿಂತರು. ಯಾರಿಗೂ ನಡೆದುದು ಅರಗಿಸಿಕೊಳ್ಳಲಾಗಲಿಲ್ಲ. ರಿಷಿ ಸಹ ಒಂದು ನಿಮಿಷ ಆಗಿದ್ದು ಕನಸೋ ನಿಜವೋ ಎಂದು ಯೋಚಿಸಿದ. ಮರುಕ್ಷಣ ನಡೆದುದು ನಿಜ ಎಂದು ಅರಿವಾದ ತಕ್ಷಣ you bastard ಎಂದು ಅರಚಿದ ಶ್ರೀ. ರಿಷಿ ಓಡಿ ಬಂದು ಶ್ರೀಯ ಕೊರಳಪಟ್ಟಿ ಹಿಡಿದ. ಎಷ್ಟೋ ಧೈರ್ಯ ನಿಂಗೆ, ಇಷ್ಟು ಜನರ ಎದುರು ನನ್ನ ತಂಗಿಗೆ ತಾಳಿ ಕಟ್ತೀಯೇನೋ, ಇವತ್ತು ನಿನ್ನ ಮಾತ್ರ ಜೀವಂತ ಬಿಡಲ್ಲ ಎಂದು ಥಳಿಸತೊಡಗಿದ. ರಿಷಿ ಬಿಡು ಅವನನ್ನ, ಒಂದೇ ಒಂದು ಬುಲೆಟ್ನಲ್ಲಿ ಅವನ ಜೀವ ತೆಗೆದು ಬಿಡ್ತೀನಿ ಎಂದು ಪಕ್ಕವಿದ್ದ ಇನ್ಸ್ಪೆಕ್ಟರ್ನಿಂದ ಗನ್ ಕಸಿದುಕೊಂಡರು ಯತೀಶ್ಚಂದ್ರ. ನನ್ನ ಚಾರುಗೆ ತಾಳಿ ಕಟ್ತೀಯೇನೋ ರಾಸ್ಕಲ್ ಎಂದು ರಿಷಿ ಜೊತೆಗೆ ಅವನೂ ಸೇರಿಕೊಂಡ ತ್ರಿಶಾನ್. ಆದರೆ ಶ್ರೀ ಬಾಯಿಯಿಂದ ಒಂದೇ ಒಂದು ಪದ ಹೊರಡುತ್ತಿಲ್ಲ. ನಗುತ್ತಾ ತನ್ನ ಕೈ ಹಿಂದಲೆಗೆ ಕೊಟ್ಟು ನಿಂತಿದ್ದ. ಇಷ್ಟಾದರೂ ನಗ್ತೀಯೇನೋ ಎಂದು ಹೊಡೆಯುತ್ತಲೇ ಇದ್ದ ರಿಷಿಯನ್ನ ದೂರ ಸರಿಸಿದರು ನಾಲ್ಕು ಜನ ಪೊಲೀಸರು ಸೇರಿ. ತ್ರಿಶಾನ್ನನ್ನ ಇಬ್ಬರು ಹಿಡಿದುಕೊಂಡರೆ ಯತೀಶ್ಚಂದ್ರ ಅವರಿಂದ ಗನ್ ಕಸಿದುಕೊಂಡರು ಡಿಐಜಿ. ಚಿರು ಮಾತ್ರ ನೋಡುತ್ತಲೇ ನಿಂತಿದ್ದ. ಭಾವ ಎಂದು ಮಾತು ಶುರು ಮಾಡಿದ ಶ್ರೀ. ಯಾರೋ ಭಾವ, ಮೋಸ ಮಾಡಿ ತಾಳಿ ಕಟ್ತೀಯೇನೋ ಎಂದು ಅವರಿಂದ ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುವಾಗ, ನೋಡಿ ಭಾವ, ನೀವಷ್ಟೇ ಇಷ್ಟ ಇಲ್ಲದೆ ಬಲವಂತವಾಗಿ ಅಂತಿದ್ದೀರಾ. ನಿಮ್ಮ ತಂಗಿ, I mean ನನ್ನ ಅರ್ಧಾಂಗಿ ಒಂದಾದರೂ ನನ್ನ ವಿರುದ್ಧ ಮಾತಾಡಿದ್ಲಾ ಎಂದಾಗ ದೀನವಾಗಿ ಚಾರುವಿನತ್ತ ನೋಡಿದ ರಿಷಿ ತಕ್ಷಣ ಸಾವರಿಸಿಕೊಂಡು, ಏನೇನೋ ಹೇಳಬೇಡ, ನಮಗೆ ಹೀಗಾಗಿರುವಾಗ ಅವಳಿಗೆ ಇನ್ನೆಷ್ಟು ನೋವಾಗಿರಬೇಡ, ನೀನು ನಿನ್ನ ಸಮರ್ಥನೆ ಮಾಡ್ಕೋಬೇಡ ಎಂದು ಕಿರುಚಿದ. ನೋ ನೋ ಭಾವ, ತಪ್ಪಾಗಿ ಅರ್ಥ ಮಾಡ್ಕೊಂಡಿದೀಯ. ವಾರದ ಹಿಂದೆ ನಿನ್ನ ತಂಗಿಯೇ ಬಂದು ಈ ಮದುವೆ ನಿಲ್ಲಿಸಿ ನನ್ನ ಮದುವೆ ಆಗು ಶ್ರೀ, ನನ್ನ ಅಣ್ಣ ಯಾವಾಗಲೂ ಅವನೇ ಡಿಸಿಷನ್ ತಗೋತಾನೆ ಎಂದು ಬೇಡಿಕೊಂಡಳು. ನಾನೇನೋ ದೂರ ಹೋಗಲು ತಯಾರಿದ್ದೆ, ಇದೆಲ್ಲ ಅವಳದೇ ಪ್ಲಾನ್ ಎಂದಾಗ ಎಲ್ಲರ ಚಿತ್ತ ಚಾರುವಿನತ್ತ ಸಾಗಲು ಇಲ್ಲಿ ಏನು ನಡೆಯುತ್ತಿದೆ ಎಂದು ಅರ್ಥ ಆಗದಂತೆ ನಿಂತಿದ್ದಳು ಚಾರು. ಏಯ್, ನನ್ನ ತಂಗಿ ಮೇಲೆ ಅಪವಾದ ಹೊರಿಸಿದ್ರೆ ನಾನು ಸುಮ್ಮನಿರಲ್ಲ ಎಂದು ಅರಚಿ, ಹೇಳು ವಂಡರ್, ನೀನು ಇವನ ಬಳಿ ಹೋಗಿದ್ಯಾ? ಅವನನ್ನು ಇಲ್ಲೇ ಕೊಂದು ಬಿಡುವೆ ಎಂದು ತಂಗಿಯೇ ಕೇಳಿದ್ದ.
ಇವರ ಬಳಿ ಹೋಗಿದ್ದು ನಿಜ ಅಣ್ಣ. ಆದರೆ ಮದುವೆ ಎಂದು ಚಾರು ಹೇಳುವ ಮುನ್ನವೇ. ಯಾಕೋ ನನ್ನ ಜೀವನಕ್ಕೆ ಬಂದೆ? ನನಗಾಗಿ ಜೀವ ಕೈಯಲ್ಲಿಡಿದು ಬದುಕಿದವ ನೀನು. ನಾನು ಅಣ್ಣ ಹಾಕಿದ ಗೆರೆ ದಾಟಿಲ್ಲ. ನಮ್ಮ ಮನೆಯಲ್ಲೂ ಅವನು ಹೇಳಿದ್ದೇ ನಡೆಯೋದು. ನೀನೆಂದರೆ ಪ್ರಾಣ ನನಗೆ. ಆದರೆ ನನಗೆ ಅವನು ಬೇಡ. ನನ್ನ ಜೀವನಕ್ಕೆ ನೀನು ಬೇಕು. I love you Shri. ಅಪ್ಪ ನಿನ್ನ ಬಗ್ಗೆ ಹೇಳಿದಾಗ ನಾನು ನಂಬಿರಲಿಲ್ಲ. ಇಲ್ಲೆಲ್ಲೋ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. ನನ್ನ ಜೀವನದಲ್ಲಿ ನೀನೇ ಮೊದಲ ಆಯ್ಕೆ. ನನ್ನ ಅಪ್ಪ ಅಣ್ಣನ ಆಯ್ಕೆ ಯಾವಾಗಲೂ ಸರಿ. ಆದರೆ ತ್ರಿಶಾನ್ ವಿಚಾರದಲ್ಲಿ ಅಲ್ಲ. ಇವಾಗ ಹೇಳ್ತಿದ್ದೀನಿ ಕೇಳು. ಮುಂದಿನ ವಾರ ನನ್ನ ಮದುವೆ. ನೀನು ಬರಲೇಬೇಕು ನನ್ನ ಮದುವೆ ಆಗಲು. ಒಮ್ಮೆ ಮದುವೆ ಆದರೆ ಎಲ್ಲ ಸರಿ ಆಗುತ್ತೆ. ನಿನ್ನ ಹಾಗೆ ಒಳ್ಳೆಯವರಲ್ಲ ನನ್ನ ಅಣ್ಣ ತ್ರಿಶಾನ್. ಸಾಧ್ಯವಾದರೆ ಇನ್ನಾದರೂ ಮದುವೆ ನಿಲ್ಲಿಸು. ನಿನ್ನಿಂದ ನಾನು ಸಾಯಲು ಹೋಗಿದ್ದೆ. ಅಷ್ಟು ಪ್ರೀತಿಸುವ ನಿನ್ನ ಬಿಟ್ಟು ಅಣ್ಣ ತೋರಿದ ಹುಡುಗನ ಮದುವೆಯಾಗುತ್ತಿರುವೆ. ಇದುವರೆಗೂ ನನ್ನ ಜೀವನದಲ್ಲಿ ನಾನು ನನಗಾಗಿ ಏನೂ ಆಯ್ಕೆ ಮಾಡಿಕೊಂಡಿಲ್ಲ. ಎಲ್ಲ ನನ್ನಣ್ಣದೇ ಆಯ್ಕೆ. ಆದರೆ ಮೊದಲ ಬಾರಿ ನಿನ್ನ ಆಯ್ದುಕೊಂಡೆ. ಆದರೆ ಅದು ಸಿಗದೆ ಹೋಯ್ತು. ನನಗೆ ನೀನು ಬೇಕು ಶ್ರೀ. ಅಣ್ಣನ ಪ್ರೀತಿ ಉಸಿರುಗಟ್ಟಿಸುತ್ತೆ. ಅತಿ ಪ್ರೀತಿ ಅವನದು. ಈ ಮದುವೆ ನಿಲ್ಲಿಸು. ಇದಿಷ್ಟು ಮಾತುಗಳು ಪೂರ್ತಿ ಕನ್ವೆನ್ಷನ್ ಹಾಲ್ ತುಂಬ ಮರ್ದನಿಸಿದವು. ಸೌಂಡ್ ಸಿಸ್ಟಮ್ ಬಳಿ ನಿಂತು ಆಡಿಯೋ ಹಾಕಿಸಿದ್ದ ಋಷಭ್. ಎಲ್ಲವೂ ಅವರದೇ ಪ್ಲಾನ್. ಆದರೆ ಬಲಿಯಾಗುತ್ತಿರುವುದು ಚಾರು. ಅದರಲ್ಲಿ ಬರುತ್ತಿರುವ ಮಾತುಗಳೆಲ್ಲವೂ ಅವಳದೇ. ಆದರೆ ಯಾವುದೋ ಮಾತಿಗೆ ಇನ್ಯಾವುದನ್ನೋ ಹೊಂದಿಸಿ ಎಡಿಟ್ ಮಾಡಿದ ಆಡಿಯೋ. ಆದರೆ ಅಲ್ಲಿರುವವರಿಗೆ ಹಾಗೆನಿಸುವುದಿಲ್ಲ. ಅಚ್ಚುಕಟ್ಟಾಗಿ ಎಲ್ಲವನ್ನೂ ಜೋಡಿಸಿದ್ದ. ಎಲ್ಲರ ದೃಷ್ಟಿಯಲ್ಲಿ ಚಾರು ಈಗ ಅಪರಾಧಿ. ತಪ್ಪೇ ಮಾಡದೆ ನೋವ ನೀಡಲು ವೇದಿಕೆಯೊಂದು ಸಿದ್ಧವಾಗಿತ್ತು ಅಲ್ಲಿ. ಅಲ್ಲಿ ನೆರೆದಿದ್ದ ಎಲ್ಲರೂ ಆಡಿಯೋ ಕೇಳುತ್ತ ನಿಂತಿರಲು. ಎಲ್ಲವೂ ಅವಳದೇ ಪ್ಲಾನ್. ಮನೆಯಿಂದ ಓಡಿ ಹೋಗೋಣ ಅಂತ ಹೇಳಿದೆ ನಾನು. ಆದರೆ ಎಲ್ಲರ ಎದುರು ಮದುವೆ ಆಗಬೇಕು, ಅಪ್ಪ ಅಣ್ಣನ ಆಶೀರ್ವಾದ ಬೇಕು, ಮದುವೆ ದಿನವೇ ಬರಬೇಕು ಅಂತ ಹೇಳಿದ್ದು ಅವಳು ಎಂದು ಚಾರುವಿನ ಮೇಲೆ ಎಲ್ಲ ಅಪವಾದ ಹಾಕಿಬಿಟ್ಟ. ತುಂಬಿದ ಕಣ್ಗಳಿಂದ ದೀನವಾಗಿ ದಿಟ್ಟಿಸಿದಳು ಶ್ರೀಯನ್ನ. ಅವನ ನೋಡುತ್ತ ನಿಂತಿದ್ದ ಚಾರುವಿನ ಕೆನ್ನೆಗೆ ಬಿತ್ತು ಮೊದಲನೇ ಏಟು ಧರಣಿಯವರಿಂದ. ಥೂ, ನಿನ್ನ ನನ್ನ ಮಗಳು ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ. ಏನೇ ಕಡಿಮೆ ಮಾಡಿದ್ದ ನಿನ್ನ ಅಣ್ಣ? ಅವನ ಪ್ರೀತಿಯಲ್ಲಿ ಏನೇ ಕೊರತೆ ಕಂಡಿದ್ದೆ ಎಂದು ಬಿಟ್ಟು ಬಿಡದಂತೆ ಎರಡೂ ಕೆನ್ನೆಗೆ ಹೊಡೆದು ಬಿಟ್ಟರು. ನನ್ನ ಮಗನ್ನ ಮದುವೆ ಆಗಲಿಲ್ಲ ಇವಳು, ಸರಿ ಹೋಯ್ತು. ಇಲ್ಲ ಅಂದಿದ್ರೆ ಅವನ ಜೀವ ಜೀವನ ನರಕ ಆಗ್ತಿತ್ತು. ಮದುವೆಗೂ ಮುನ್ನ ಎಲ್ಲ ಎಲ್ಲ ಮುಗಿಸಿಕೊಂಡಿರಬೇಕು, ನಾಚಿಕೆಗೆಟ್ಟವಳು ಎಂದು ಪರಿಸ್ಥಿತಿಯನ್ನ ತಮ್ಮ ಅನುಕೂಲಕ್ಕೆ ಬಳಸಿಕೊಂಡರು ಪೂರ್ಣಿಮಾ. ಗುಂಡಿಗೆ ಬಿದ್ದವರಿಗೆ ಆಳಿಗೊಂದು ಕಲ್ಲೆಂಬಂತೆ ಎಲ್ಲರೂ ತಮ್ಮ ಸರದಿಯಲ್ಲಿ ಬಂದು ಅವಳ ನೋಯಿಸತೊಡಗಿದರು. ನನ್ನ ಮಗ ಅಷ್ಟೊಂದು ಪ್ರೀತಿ ಮಾಡುತ್ತಿದ್ನಲ್ಲ ಚಾರು. ಮನೆಯಲ್ಲಿ ಯಾರೂ ತೋರದ ಪ್ರೀತಿ ಅವನು ನೀಡುತ್ತಿದ್ದ. ಆದರೆ ಅವನ ಬಗ್ಗೆ ಇಷ್ಟೊಂದು ತಿರಸ್ಕಾರ ಇತ್ತ ನಿನ್ನ ಮನದಲ್ಲಿ ಎಂದು ಕಣ್ಣೀರಿಟ್ಟರು ಸುಧಾ. ಎಲ್ಲರೂ ಶ್ರೀಯನ್ನ ವಿರೋಧ ಮಾಡಿದಾಗ ಅವನೊಬ್ಬನೇ ನಿನ್ನ ಜೊತೆಯಲ್ಲಿ ನಿಂತಿದ್ದು. ಅಂತಹ ಮಗ, ಇಂತಹ ಅಪ್ಪ ಬೇಡವಾದ್ರ ಚಾರು. ಹೊರಗೆ ಪ್ರೀತಿ ತೋರದಿದ್ದರೂ ನಿನ್ನ ಬೆಟ್ಟದಷ್ಟು ಪ್ರೀತಿ ಮಾಡ್ತಾನೆ ಚಂದ್ರ ಎಂದು ದೀನವಾಗಿ ನುಡಿದರು ಸತೀಶ್ಚಂದ್ರ.
ನನ್ನ ಮೊಮ್ಮಗಳು ಚಿಕ್ಕವಳು ಅಂತ ಅನ್ಕೊಂಡಿದ್ದೆ. ನೂರಾರು ಜನರ ಮುಂದೆ ಮಾನ ತೆಗೆದೆಯಲ್ಲೇ ಪಾಪಿ. ಅಷ್ಟೊಂದು ಇಷ್ಟ ಆಗಿದ್ನಾ ಅವನು ಎಂದು ಅವಳ ಎರಡೂ ಕೆನ್ನೆಗೂ ಬಾರಿಸಿದರು ಸದಾನಂದ್. ನನ್ನ ಮಗ ಯಾವುದಕ್ಕೆ ಕಡಿಮೆ ಮಾಡಿದ್ದ ನಿಂಗೆ? ಚಿನ್ನ ಕಣೆ ನನ್ನ ಮಗ, ನಗುತ್ತಲೇ ಚೂರಿ ಹಾಕ್ಬಿಟ್ಟೆಲ್ಲೇ ಎಂದು ತಾವು ಮುಂದಾಗಿ ಹೊಡೆದರು ಅನ್ನಪೂರ್ಣ. ಚಾರು, ಅಣ್ಣ ಅದೆಷ್ಟು ಪ್ರೀತಿ ಮಾಡ್ತಿದ್ದ, ಅವನ ಬಗ್ಗೆಯೇ ಇಷ್ಟೊಂದು ವಿಷ ಇದೆ ನಿನ್ನ ಮನಸ್ಸಲ್ಲಿ ಅಂದ್ರೆ ನನ್ನ ಬಗ್ಗೆ ಏನಿದೆಯೋ ಎಂದು ಕಣ್ಣೀರಿಟ್ಟು ಅಸಹ್ಯ ಮುಖ ಮಾಡಿದ ಚಿರು. ಅಣ್ಣನ ಬಗ್ಗೆ ಅವಳಾಡಿದ ಮಾತುಗಳು ಸಹಿಸಲಾಗಲಿಲ್ಲ ಅವನಿಗೆ. ನನ್ನ ಸ್ನೇಹಿತೆ ಇಂಥವಳಾ ಎಂದು ಉಗಿದ ಅಚಿಂತ್ಯ. ಅಲ್ಲಾರಿಗೂ ಸರಿ ತಪ್ಪನ್ನ ತುಲನೆ ಮಾಡುವ ಪರಿಸ್ಥಿತಿಯಿಲ್ಲ. ಅವಳು ಆಡಿದ ಮಾತು ನಿಜವಾ ಎಂದು ಅಳತೆ ಮಾಡುವ ಪರಿಸ್ಥಿತಿಯೂ ಇಲ್ಲ. ಅವರೆಲ್ಲರ ಹೊಡೆತಕ್ಕೆ ಸಿಕ್ಕಿ ಅವಳ ಮೃದು ಕೆನ್ನೆಗಳು ಊದಿವೆ. ಕಣ್ಣುಗಳು ಕಾಂತಿ ಕಳೆದುಕೊಂಡಿವೆ. ತಲೆಗೊಬ್ಬರು ಅವಳ ವಿರುದ್ಧ ಮಾತನಾಡುತ್ತಿದ್ದರು. ಆದರೆ ಅವರಾರ ಮಾತು ಅವಳ ಮನಕ್ಕೆ ತಟ್ಟುತ್ತಿಲ್ಲ. ಅವಳ ದೀನ ನೋಟ ಇರುವುದು ತನ್ನಣ್ಣನ ಮೇಲೆ. ಪೂರ್ತಿ ಜಗತ್ತೇ ಅವಳಿಗೆ ಎದುರಾದರೂ ಸಹಿಸಿಯಾಳು. ಆದರೆ ಅವಳ ಅಣ್ಣ ಒಬ್ಬ ಅವಳ ಜೊತೆಗಿರಬೇಕು. ಅವನ ಬಾಯಿಯಿಂದ ಒಂದೇ ಒಂದು ಮಾತು ಆಚೆ ಬರದಿದ್ದಾಗ ಅವನ ಮನದ ಕೋಲಾಹಲ ಗ್ರಹಿಸಿ ಒದ್ದಾಡಿಬಿಟ್ಟಿತು ಆ ಪುಟ್ಟ ಹೃದಯ. ಅವನು ತಿರಸ್ಕರಿಸಿದರೆ ಎಂಬ ಯೋಚನೆಯೇ ಅವಳ ತನುವ ನಡುಗಿಸಿ ಬಿಟ್ಟಿತ್ತು. ಅವನು ಹೊಡೆದು ಬಿಟ್ಟರೆ ಅತ್ತಾದರೂ ಅವನ ಮನ ಒಲಿಸಿಬಿಡುವಳೇನೋ. ಆದರೆ ಅವ ಒಂದು ಮಾತೂ ಆಡುತ್ತಿಲ್ಲ. ಮೆಲ್ಲಗೆ ಸೋತ ಹೆಜ್ಜೆಗಳನ್ನಿಟ್ಟು ಅವನತ್ತ ನಡೆದಳು. ಅಣ್ಣಾ ಎಂದು ಸತ್ವವಿಲ್ಲದ ಧ್ವನಿಯಲ್ಲಿ ಕರೆದಾಗ ಮೆಲ್ಲಗೆ ಅವಳತ್ತ ನೋಡಿದ. ಪೊಲೀಸೆಲ್ಲ ಅವನ ಬಿಟ್ಟು ದೂರ ಸರಿದರು. ನೀ ನೀನು ನಂಬ್ತೀಯಾ ಅಣ್ಣ ಅವರು ಹೇಳಿದ್ದು ಎಂದು ಅವನ ಭುಜದ ಮೇಲೆ ಕೈಯಿಟ್ಟಳು. ನನ್ನ ಪ್ರೀತಿ ಉಸಿರುಗಟ್ಟಿಸುತ್ತಾ ವಂಡರ್ ಎಂದು ನಿಧಾನವಾಗಿ ಬಿಡುಬಡಿಗೆಯಾಗಿ ನುಡಿದು ಕುಸಿದು ಕುಳಿತು ಬಿಟ್ಟ. ಅದೊಂದೇ ಮಾತು ಸಾಕಿತ್ತು ಅವಳಿಗೆ ಅವನು ಎಲ್ಲವನ್ನೂ ನಂಬಿದ್ದಾನೆ ಎಂದು ಖಾತರಿಪಡಿಸಲು. ಅವಳ ಹೃದಯ ನೀರಿನಿಂದ ತೆಗೆದ ಮೀನಿನಂತೆ ಒದ್ದಾಡಿತು. ತನ್ನ ಕೈ ನಿಧಾನವಾಗಿ ಹಿಂತೆಗೆದುಕೊಂಡಳು. ಆದರೂ ಒಂದು ಭರವಸೆ ಇತ್ತು, ನಿಧಾನವಾಗಿ ಕೇಳಿದರೆ ತನ್ನ ಅಣ್ಣ ತನ್ನನ್ನು ನಂಬಿ ಬಿಡುವನೆಂದು. ಅವನಿಗೆ ತನ್ನ ಮೇಲೆ ಬೆಟ್ಟದಷ್ಟು ನಂಬಿಕೆ ಇದೆ ಎಂದು ಧೈರ್ಯ ತೆಗೆದುಕೊಂಡವಳು, ಅಣ್ಣ ನಿಜವಾಗಿಯೂ ನಾನು ಎಂದು ಮಾತನಾಡುವವಳ ತಡೆದು, ಪ್ರಪಂಚದಲ್ಲಿ ಯಾರನ್ನೇ ತೋರಿಸಿದ್ರೂ ಕಣ್ಮುಚ್ಚಿ ಮದುವೆ ಮಾಡ್ತೀನಿ ಅಂದಿದ್ದೆ ವಂಡರ್ ನಾನು. ನಿನಗಾಗಿ ಬದುಕಿದ್ದೆ ವಂಡರ್ ನಾನು. ನಿನ್ನ ಪ್ರತಿ ಹೆಜ್ಜೆಯ ಕಣ್ಣಿಟ್ಟು ಕಾಪಾಡಿದ್ದೆ ವಂಡರ್ ನಾನು. ನಿನಗೆ ಸಣ್ಣ ನೋವಾದರೂ ಒದ್ದಾಡುತ್ತಿದ್ದೆ ವಂಡರ್ ನಾನು. ನನ್ನ ಮೇಲೆ ಅನುಮಾನವಿತ್ತ ನಿನಗೆ? ನನ್ನ ಪ್ರೀತಿ ಸಾಕಾಯ್ತಾ ನಿನಗೆ? ಅವನಿಗಾಗಿಯೇ ನೀನು ಆತ್ಮಹತ್ಯೆ ಪ್ರಯತ್ನ ಮಾಡಿದ್ದು? ಈ ಅಣ್ಣ ಏನೂ ಅಲ್ಲವಾ ಎಂದವ ಮುಖ ಮುಚ್ಚಿ ಅಳುತ್ತಿದ್ದ.
ಒಬ್ಬ ಅಣ್ಣನಾಗಿ ಅವಳ ಮಾತುಗಳು ಬಹಳವಾಗಿ ಹಿಂಸಿಸಿದವು ಅವನಿಗೆ. ಅವಳೇ ಬಾಯ್ಬಿಟ್ಟು ಹೇಳಿದಳಲ್ಲ ಅವನ ಮನೆಗೆ ಹೋಗಿದ್ದೆ ಎಂದು. ತಂಗಿಯ ಮನದ ಮಾತುಗಳ ಕೇಳಿದವನ ಹೃದಯ ನುಚ್ಚು ನೂರಾಗಿತ್ತು. ಕೆಲವೇ ಗಂಟೆಗಳ ಹಿಂದೆ ಅಣ್ಣ ತಂಗಿಯ ಪ್ರೀತಿ ನೋಡಿದ ಜನರು ಈಗ ಅವರಿಬ್ಬರ ಅಗಲಿಕೆಯ ನೋಡಲಾಗದೆ ನಿಂತಲ್ಲೇ ಒದ್ದಾಡಿ ಹೋದರು. ಅಣ್ಣ ನನ್ನ ಮಾತು ಕೇಳು ಪ್ಲೀಸ್ ಎಂದು ಅವಳು ಮಾತು ತಡೆದವ, ನಿನಗೆ ಶ್ರೀ ಇಷ್ಟ ಅಂತ ನಾನು ಕೇಳಿದ್ನಲ್ಲ, ಅವನನ್ನ ಮರೆಯೋಕೆ ಸಮಯ ಬೇಕಾದ್ರೆ ತಗೋ ಅಂದಿದ್ದೆ ಅಲ್ವಾ? ಹಾಗೆಲ್ಲ ಸುಳ್ಳು ಹೇಳಿ ಈ ಮದುವೆ ಯಾಕೆ ಒಪ್ಪಿದೆ ವಂಡರ್? ಎಲ್ಲರ ಎದುರೇ ಅವನ ಮದುವೆ ಆಗೋಕಾ ಎಂದು ಮತ್ತು ಅಳುವಾಗ, ಅಣ್ಣ ಪ್ಲೀಸ್ ಎಂದವಳ ತಡೆದು, ಪ್ಲೀಸ್ ನಿನ್ನ ಗಂಡನ್ನ ಕರೆದುಕೊಂಡು ಹೋಗು, ಮತ್ತೆಂದೂ ಈ ಅಣ್ಣನ ನೋಡಲು ಬರಬೇಡ, ನಿನ್ನ ಪಾಲಿಗೆ ಈ ಅಣ್ಣ ಸತ್ತ ಎಂದು ಗಟ್ಟಿಯಾಗಿ ನುಡಿದು ಎದ್ದು ನಿಂತವ, ನನ್ನ ತಂಗಿ ಮದುವೆ ಆಯ್ತು, ಎಲ್ಲ ಊಟ ಮಾಡಿಕೊಂಡು ಹೊರಡಿ ಎಂದು ಮಂಟಪ ಬಿಟ್ಟು ಕೆಳಗಿಳಿದ. ಅವಳಿಗೆ ಹಲವಾರು ಅವಕಾಶ ನೀಡಿದ್ದ ನಿಜವ ಹೇಳಲು. ಆದರೆ ಹೇಳದೆ ಮೋಸ ಮಾಡಿದಳೆಂದು ಬಹಳವಾಗಿ ನೊಂದು ಬಿಟ್ಟನವ. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುವವರು ಮಾಡುವ ಮೋಸವ ಸಹಿಸಲಾಗದು. ಇಲ್ಲಿ ರಿಷಿಗೂ ಆಗಿದ್ದು ಅದೇ. ತಂಗಿಯ ಆ ಮಾತುಗಳ ಹೇಳಿದಾಗಿಂದ ಯಾರೋ ಹೃದಯ ಹಿಂಡಿದಷ್ಟು ನೋವ ಅನುಭವಿಸಿದವ. ಅಪ್ಪ ನೀವಾದರೂ ಹೇಳಿ ಇದೆಲ್ಲ ಸುಳ್ಳು, ಅಣ್ಣ ಏನೇನೋ ಹೇಳ್ತಿದ್ದಾನೆ, ಅಣ್ಣ ಇಲ್ಲದೆ ನನಗೆ ಬದುಕೋಕಾಗುತ್ತಾ? ಅಪ್ಪ ಪ್ಲೀಸ್ ಎಂದು ಯತೀಶ್ಚಂದ್ರ ಅವರ ಬಳಿ ಓಡಿ ಬಂದು ಅವರ ಅಪ್ಪಿ ಕೇಳಲು ಏನೊಂದು ಮಾತನಾಡದೆ ಅವಳ ದೂರ ಸರಿಸಿ ಕೆನ್ನೆಗೆ ಬೀಸಿ ಹೊಡೆದರು. ಅದೆಷ್ಟು ಕೋಪವಿತ್ತು ಅವರ ಮನದಲ್ಲಿ. ಅವರ ಒಂದೇ ಏಟಿಗೆ ತಲೆ ತಿರುಗಿ ಬೀಳಲು ಹೊರಟಾಗ ಶ್ರೀ ಅವಳನ್ನು ಬಳಸಿದ್ದ. ಏನಂತ ಹೇಳಲಿ ಹಾ? ನಿನ್ನ ಸಪೋರ್ಟ್ ಮಾಡಿದ್ದಕ್ಕೆ ಒಳ್ಳೆ ಬಹುಮಾನ ಸಿಕ್ಕಿದೆ ಅನುಭವಿಸು ಅಂತ ಹೇಳಲಾ? ತಂಗಿ ಅಂದರೆ ಜೀವ ಬಿಡ್ತಿದ್ದೆ ಅಲ್ಲ, ತಂಗಿ ಮದುವೆ ಆಗಿದ್ದಾಳೆ ಅಕ್ಷತೆ ಹಾಕು ಅಂತ ಹೇಳಲಾ? ಛೀ, ಅಂದೇ ಇವನ ಜೊತೆ ಸಹವಾಸ ಬಿಡು ಅಂದರೆ ಹೂ ಎಂದು ಒಪ್ಪಿ ಎಲ್ಲರೆದುರು ಅವಮಾನ ಮಾಡಿದೆಯಲ್ಲೇ, ಛೀ, ಹೊರಟು ಹೋಗು, ಕಣ್ಣ ಮುಂದೆ ಇರಬೇಡ, ನಿನ್ನ ಗಂಡನ ಜೊತೆಗೆ ಬದುಕು, ಅವನೊಂದಿಗೆ ಇರು. ಇವತ್ತು ನಮ್ಮ ಪಾಲಿಗೆ ಚಾರು ಸತ್ತು ಹೋದಳು. ಚಿರು, ಹೋಗಿ ಇವಳ ಲಗೇಜ್ ತಂದು ತೆಗೆದುಕೊಂಡು ಬಂದು ಬಿಸಾಕು, ಇನ್ನೆಂದೂ ಸೂರ್ಯವಂಶಿ ಮನೆಯ ಬಾಗಿಲು ನಿನಗಾಗಿ ತೆರೆಯಲ್ಲ ಎಂದು ಕೂಗಿದರು. ಅಷ್ಟೇ, ಇಷ್ಟು ದಿನ ಮನೆಯವರು ಜೊತೆಗಿದ್ದ ಕಾರಣ ನೋವನ್ನೆಲ್ಲ ಸಹಿಸಿ ನಗುತ್ತಿದ್ದ ಪುಟ್ಟ ಹೃದಯ ಒಡೆದು ಚೂರಾಗಿತ್ತು. ಮತ್ತೆ ಜೋಡಿಸಲಾಗದಷ್ಟು ಛಿದ್ರವಾಯಿತು ಅವಳ ಮನಸ್ಸು. ತನ್ನವರೇ ತನ್ನ ನಂಬದಿದ್ದಾಗ ಇನ್ನೇನು ಮಾತನಾಡಿ ಪ್ರಯೋಜನ ಇಲ್ಲವೆಂದು ಸುಮ್ಮನೆ ಉಳಿದು ಬಿಟ್ಟಳು. ಅಷ್ಟರಲ್ಲಿ ತ್ರಿಶಾನ್ ಮನೆಗೆ ಹೋಗಲು ಸಿದ್ಧ ಮಾಡಿದ್ದ ಲಗೇಜ್ ತಂದು ಬಿಸಾಡಿದ ಚಿರು, ನನ್ನ ಹೆಂಡ್ತಿ ಮೇಲೆ ಕೈ ಮಾಡೋಕೆ ಯಾರೀ ರೈಟ್ಸ್ ಕೊಟ್ಟಿದ್ದು ನಿಮಗೆ? ಸಿಕ್ಕ ಸಿಕ್ಕವರೆಲ್ಲ ಹೊಡೆಯೋಕೆ ಅವಳೇನು ಬಿಟ್ಟಿ ಬಿದ್ದಿಲ್ಲ, ಅವಳು ಚತುರ್ವಿ ಸಂದರ್ಶ್ ಥೌ.
ಸಿಕ್ಕ ಸಿಕ್ಕವರೆಲ್ಲ ಹೊಡೆಯೋಕೆ ಅವಳೇನು ಬಿಟ್ಟಿಬಿದ್ದಿಲ್ಲ. ಅವಳು ಚತುರ್ವಿ ಸ್ಕಂದಶ್ರೀ ಎಂದು ಯತೀಶ್ಚಂದ್ರ ಅವರಿಗೆ ಕೆಂಗಣ್ಣು ಬೀರಿದ. ನೀನ್ಯಾರೋ? ನಿಂಗೆ ಯಾರೋ ತಾಳಿ ಕಟ್ಟೋಕೆ ಹೇಳಿದ್ದು? ಯಾಕೋ ಹೀಗೆ ಮಾಡಿದೆ? ನನ್ನವರೇ ನನ್ನ ನಂಬದ ಹಾಗೆ ಮಾಡಿದೆಯಲ್ಲೋ? ನಾನೇನೋ ಮಾಡಿದ್ದೆ ನಿಂಗೆ? ಅವ್ರ್ಯಾರೋ ಸಿಕ್ಕ ಸಿಕ್ಕವರಲ್ಲ, ನನ್ನ ಮನೆಯವರು ಎಂದು ಶ್ರೀಯ ಕೊರಳಪಟ್ಟಿ ಹಿಡಿದು ಎಳೆದಾಡಿ ಅತ್ತಳು ಚಾರು. ಯಾರ ಮೇಲೆ ಕೋಪ ಮಾಡಿಕೊಳ್ಳಲಿ ಎಂದು ತಿಳಿಯದಾಗಿದೆ ಅವಳಿಗೆ. ಅಷ್ಟೊಂದು ಪ್ರೀತಿ ತೋರುವ ನಾಟಕ ಆಡಿ ಮೋಸ ಮಾಡಿದವನ ಮೇಲೋ, ಹುಟ್ಟಿನಿಂದ ಜೊತೆಯಿದ್ದರಾರೂ ತನ್ನ ನಂಬಲಿಲ್ಲ ಅವರ ಮೇಲೋ? ಇದೆಲ್ಲ ಮನೇಲಿ ಮಾತನಾಡೋಣ ನಡಿ ಎಂದು ಅವಳ ಕೈ ಹಿಡಿದಾಗ ನಾನ್ ಬರಲ್ಲ, ನಂಗೆ ನನ್ನ ಅಣ್ಣ ಬೇಕು ಎಂದು ಓಡಿ ಹೋಗಿ ರಿಷಿಯ ಕೈ ಹಿಡಿದು ಅಣ್ಣ ಪ್ಲೀಸ್ ಕಣೋ, ನನ್ನ ಮಾತು ಕೇಳೋ, ನೀನಿಲ್ಲದೆ ನಾನು ಬದುಕೋದಿಲ್ಲ ಕಣೋ, ಒಂದೇ ಸಾರಿ ನನ್ನ ಮಾತು ಕೇಳೋ ಎಂದು ಅಳುವಾಗ ಕಲ್ಲಂತೆ ನಿಂತಿದ್ದ ಅವಳ ಅಣ್ಣ, ಏಯ್ ಏನೇ ನಾಟಕ ಮಾಡ್ತಿದೀಯಾ? ಆಗೋದೆಲ್ಲ ಆಗಿದೆ, ಈಗ ಆಸ್ತಿ ಸಿಗಲ್ಲ ಅಂತ ನಾಟಕನಾ? ಬಿಡೆ ಅವನನ್ನ ಎಂದು ರಿಷಿಯಿಂದ ಕೈ ಬಿಡಿಸಿ ದೂರ ತಳ್ಳಿದರು ಪೂರ್ಣಿಮಾ. ಅವರು ತಳ್ಳಿದ ರಭಸಕ್ಕೆ ದೂರ ಹೋಗಿ ಬಿದ್ದ ಚಾರುವಿನ ಹಣೆ ಒಡೆದು ರಕ್ತ ಜಿನುಗತೊಡಗಿತು. ವಂಡರ್ ಎಂದು ರಿಷಿ ಅವಳೆಡೆ ಹೋಗುವ ಮುನ್ನ ಚಾರು ಎಂದು ಕೂಗಿ ಅವಳೆಡೆ ಓಡಿದ್ದ ಶ್ರೀ. ಅವನ ನೋಡಿ ತನ್ನ ಕಾಲುಗಳ ತಡೆದು ನಿಂತುಬಿಟ್ಟ ರಿಷಿ. ಆದರೂ ತಂಗಿಯ ಹಣೆಯಿಂದ ರಕ್ತ ನೋಡಿದವನ ಮನ ಒದ್ದಾಡುತ್ತಲಿತ್ತು. ಮೊದಲೇ ಮನದ ನೋವು ಹಿಂಡಿತ್ತು ಅವಳನ್ನ. ಜೊತೆಗೆ ಅತ್ತು ಅತ್ತು ದೇಹದ ಶಕ್ತಿಯೂ ಕಳೆದುಕೊಂಡವಳು ಬಿದ್ದ ನೋವಿಗೆ ಪ್ರಜ್ಞೆ ಕಳೆದುಕೊಂಡಳು. ಚಾರು, ಚಾರು ಎಂದು ಅವಳ ಕೆನ್ನೆ ತಟ್ಟಿದ ಶ್ರೀ ಅವಳು ಎಚ್ಚರ ಆಗದೇ ಇದ್ದಾಗ ಅವಳಿಗೇನಾದರೂ ಆದರೆ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಎಂದು ಅವಳ ತೆಕ್ಕೆಗೆ ತೆಗೆದುಕೊಂಡು ವೇಗವಾಗಿ ಅಲ್ಲಿಂದ ನಡೆದ. ಚಾರುನ ಲಗೇಜ್ ತೆಗೆದುಕೊಂಡು ಕಾರಲ್ಲಿ ಹಾಕಿಕೊಂಡು ಕಾರ್ ಚಲಾಯಿಸಿದ ಋಷಭ್. ಅವಳು ಹೋದತ್ತ ನೋಡುತ್ತ ನಿಂತಿದ್ದ ರಿಷಿಯ ಕಣ್ಣಿಂದ ನೀರ ಹನಿಗಳು ಉದುರುತ್ತಲೇ ಇದ್ದವು. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ ತಂಗಿಗೆ ತಾನೆಂದು ಬೇಡವಾಗಿದ್ದೇನೆ ಎಂಬುದು ಅವನ ಮನವ ಇನ್ನಿಲ್ಲದಂತೆ ಕಾಡಿತ್ತು. ಮತ್ತೊಂದು ಕ್ಷಣ ಕೂಡ ಅಲ್ಲಿ ನಿಲ್ಲದೆ ನಡೆದ ರಿಷಿ. ಗಂಟೆಗಳ ಕೆಳಗೆ ಮಂಗಳ ವಾದ್ಯಗಳ ಶಬ್ದದಿಂದ ಜಗಮಗಿಸುತ್ತಿದ್ದ ಮಂಟಪದಲ್ಲಿ ಈಗ ಉಳಿದಿರುವುದು ಸ್ಮಶಾನ ಮೌನವಷ್ಟೇ. ಮನೆಮಗಳ ಮದುವೆಯೆಂದು ಖುಷಿಯಿಂದ ಕುಣಿಯುತ್ತಿದ್ದ ಮನಗಳ ಒಳಗೆ ಉಳಿದಿರುವುದು ಅವಳೆಡೆ ತಿರಸ್ಕಾರವಷ್ಟೇ. ಮದುವೆಯೇ ಬೇರೆ ತರಹ ನಡೆದ ಮೇಲೆ ತಮಗೇನು ಕೆಲಸ ಎಂಬಂತೆ ಬಂದವರೆಲ್ಲ ಒಬ್ಬೊಬ್ಬರಾಗಿ ಅಲ್ಲಿಂದ ನಡೆದರೆ ಮನದೊಳಗೆ ಕಿಚ್ಚಿಟ್ಟುಕೊಂಡು ಹೊರಗೆ ಒಳ್ಳೆಯವನಾಗಲು ಮತ್ತೊಂದು ಹೆಜ್ಜೆ ಇಟ್ಟಿದ್ದ ತ್ರಿಶಾನ್. ಮಾವ ಬನ್ನಿ, ಆಗಿದ್ದು ಆಗೋಯ್ತು, ಹೀಗೆ ನಿಂತರೆ ಎಲ್ಲದಕ್ಕೂ ಪರಿಹಾರ ಅಲ್ಲ ಎಂದು ಯತೀಶ್ಚಂದ್ರ ಅವರ ಎದುರು ನಿಂತು ಹೇಳಿದಾಗ ಕ್ಷಮಿಸಿಬಿಡಪ್ಪ, ಮಗಳ ಕೊಡುವೆನೆಂದು ಕಾಲ ತೊಳೆದು ಮೋಸ ಮಾಡಿದೆ ಎಂದು ಅವನೆದುರು ಕೈ ಮುಗಿದರು. ಪರವಾಗಿಲ್ಲ ಮಾವ, ನೀವು ಯಾವಾಗಲೂ ಇಲ್ಲಿ ಇರ್ತೀರಾ ಎಂದು ಅವರ ಕೈ ಇಳಿಸಿದವ ಒಂದು ದಾರಿ ಮುಚ್ಚಿ ಹೋದರೇನಂತೆ, ಮಗದೊಂದು ದಾರಿ ಇದೆ ಎಂದುಕೊಂಡ. ಒಬ್ಬೊಬ್ಬರಾಗಿ ಮನೆಯ ಕಡೆಗೆ ಪ್ರಯಾಣ ಬೆಳೆಸಿದರು ಸೂರ್ಯವಂಶಿ ಮನೆಯವರು. ಮನದ ತುಂಬ ಕೇವಲ ಕಹಿ ನೆನಪು ಹೊತ್ತು ಮನೆಮಗಳ ನಂಬದ ತಪ್ಪಿಗೆ ದುಬಾರಿ ಬೆಲೆಯ ತೆರಲೇಬೇಕಿತ್ತು. ಮತ್ತೆ ಭರಿಸಲಾಗದ ರತ್ನವೊಂದು ಅವರ ಕೈ ಜಾರಿತ್ತು.
ಕಾರಿನಲ್ಲಿ ತನ್ನ ಮಡಿಲಿನಲ್ಲಿ ಪ್ರಜ್ಞೆಯಿಲ್ಲದೆ ಮಲಗಿದವಳ ನೋಡಿದವನ ಮನ ಒದ್ದಾಡುತ್ತಿತ್ತು. ಎಷ್ಟೊಂದು ನೋವು ಅವಳ ಪಾಲಿಗೆ? ಯಾವ ತಪ್ಪಿಗೆ ಅವಳಿಗೆ ಶಿಕ್ಷೆ ಎಂದು ನೆನೆದವನ ಕಣ್ಣಲ್ಲೂ ನೀರಿತ್ತು. ಆದರೆ ತನ್ನ ಪರಿಧಿ ಮೀರಿ ಹೊರಬರಲಿಲ್ಲ. ಋಷಭ್ ಬೇಗ ನಿಯರ್ ಯಾವುದಾದ್ರು ಹಾಸ್ಪಿಟಲ್ ಸಿಕ್ಕರೆ ಅಲ್ಲೇ ನಿಲ್ಲಿಸು ಎಂದಾಗ ಎದುರಿಗೆ ಸಿಕ್ಕ ಚಿಕ್ಕ ಕ್ಲಿನಿಕ್ ಎದುರು ಕಾರ್ ನಿಲ್ಲಿಸಿದ ಋಷಭ್. ತಕ್ಷಣ ಅವನನ್ನ ಎತ್ತಿಕೊಂಡು ಒಳಗೆ ಓಡಿದ. ಡಾಕ್ಟರ್ ಬ್ಲೀಡಿಂಗ್ ಆಗ್ತಿದೆ, ಪ್ಲೀಸ್ ಟ್ರೀಟ್ ಹರ್ ಎಂದು ಗಾಬರಿಯಿಂದ ಕೇಳಿದಾಗ ಅವಳ ಕೊರಳಲ್ಲಿ ಇದ್ದ ತಾಳಿ, ಮದುವೆ ಬಟ್ಟೆ ನೋಡಿ ಅನುಮಾನವಾದರೂ ಚಿಕಿತ್ಸೆ ನೀಡಿದರು ಅವರು. ತುಂಬಾ ವೀಕ್ ಆಗಿದ್ದಾರೆ, ಏನೋ ಮನಸ್ಸಿಗೆ ಹಚ್ಚಿಕೊಂಡು ಕೊರಗ್ತಿದ್ದಾರೆ. ರೆಸ್ಟ್ ಬೇಕು, ನಿದ್ದೆ ಮಾಡೋಕೆ ಇಂಜೆಕ್ಷನ್ ಕೊಟ್ಟಿದ್ದೀನಿ. ಮ್ಯಾಕ್ಸ್ ಅಂದ್ರೆ ಇನ್ನು ಐದಾರು ಗಂಟೆ ಏಳಲ್ಲ. ಎದ್ದ ತಕ್ಷಣ ಊಟ ಮಾಡಿಸಿ ಟ್ಯಾಬ್ಲೆಟ್ ಕೊಡಿ ಎಂದು ಒಂದಷ್ಟು ಟ್ಯಾಬ್ಲೆಟ್ ನೀಡಿದರು. Thank you doctor, ಮತ್ತೆ ಏನೂ ಸಮಸ್ಯೆ ಇಲ್ವಲ್ಲ ಎಂದು ಗಾಬರಿಯಿಂದ ಕೇಳಿದಾಗ ಇಲ್ಲ, ಆದರೆ ಇದೇ ಮುಂದುವರೆದರೆ ಅವರು ಡಿಪ್ರೆಷನ್ಗೆ ಹೋಗ್ತಾರೆ. ಅವರ ನೋಡಿದರೆ ಜಸ್ಟ್ ಮ್ಯಾರಿಡ್ ಅನ್ಸುತ್ತೆ, ಏನಾಯ್ತು? ಅನುಮಾನದೆ ಕೇಳಿದರು. ಅದು ಅವಳು ನಾನು ಪ್ರೀತಿ ಮಾಡ್ತಿದ್ವಿ ಡಾಕ್ಟರ್. ಅವರ ಮನೆಯಲ್ಲಿ ಬೇರೆ ಮದುವೆ ಫಿಕ್ಸ್ ಮಾಡ್ತಿದ್ರು. ನಾನು ಕೊನೆ ಮೂಮೆಂಟಲ್ಲಿ ಮದುವೆ ಆದೆ. ಅದೇ ಕೋಪ ಜಗಳದಲ್ಲಿ ಆಯಿತು ಎಂದು ಕಾಲು ಭಾಗ ನಿಜಕ್ಕೆ ಮುಕ್ಕಾಲು ಭಾಗ ಸುಳ್ಳು ಸೇರಿಸಿ ನುಡಿದಿದ್ದ. Okay, you both are good pair, happy married life ಎಂದು ಶೇಕ್ ಹ್ಯಾಂಡ್ ನೀಡಲು thank you doctor, ಅವಳನ್ನು ಕರೆದುಕೊಂಡು ಹೋಗಬಹುದಾ ಎಂದ ಅವಳತ್ತ ನೋಡಿ. ಡ್ರಿಪ್ ಬಾಟಲ್ ಖಾಲಿ ಆದಮೇಲೆ ಕರೆದುಕೊಂಡು ಹೋಗಿ, ಹುಷಾರು, ಟೇಕ್ ಕೇರ್ ಆಫ್ ಹರ್, ಮನೆಯವರನ್ನೆಲ್ಲ ಬಿಟ್ಟು ಬಂದಿದ್ದಾಳೆ, ನೀನೇ ಚೆನ್ನಾಗಿ ನೋಡ್ಕೋಬೇಕು ಎಂದು ಹೇಳಲು ಮೌನವಾಗಿ ತಲೆ ಆಡಿಸಿದ. ಆಸ್ಪತ್ರೆಯ ಬೆಡ್ ಮೇಲೆ ನಿಶಕ್ತಳಾಗಿ ಮಲಗಿದ್ದವಳ ತಲೆಯ ಬಳಿ ಕುಳಿತವನ ಮನ ಅವನಿಗೆ ಛೀಮಾರಿ ಹಾಕುತ್ತಿತ್ತು. ಹಕ್ಕಿಯಂತೆ ಸ್ವತಂತ್ರವಾಗಿ ಹಾರಾಡುತ್ತಿದ್ದವಳ ರೆಕ್ಕೆಯ ಮುರಿದವ ನೀನೇ ಎಂದು ಅವನ ಅಂತರಾತ್ಮ ಉಗಿಯುತ್ತಿತ್ತು. ಅವಳ ಒಂದು ರೆಕ್ಕೆಯ ಶಿವಮೊಗ್ಗದಲ್ಲಿ ಸುಳ್ಳು ಹೇಳಿ ಮುರಿದವನು ಅವನೇ, ಇಂದು ಉಳಿದ ಮತ್ತೊಂದು ರೆಕ್ಕೆಯ ಮನೆಯವರಿಂದ ದೂರ ಮಾಡಿ ಮುರಿದಿರುವುದು ಅವನೇ. ಅವಳ ಮುಖದಲ್ಲಿ ಇನ್ನೂ ನೋವಿನ ಎಳೆಯಿದೆ. ಪ್ರತಿಬಾರಿ ಮಗುವಿನಂತೆ ಮಲಗುತ್ತಿದ್ದ ಹುಡುಗಿಯ ಮೊಗದಲ್ಲಿ ನಗು ಬಿಟ್ಟರೆ ಮತ್ತೇನೂ ಇರುತ್ತಿರಲಿಲ್ಲ. ಆದರಿಂದು ಅವಳ ಮೊಗದ ತುಂಬ ನೋವೇ ತುಂಬಿದೆ. ತಲೆಯಲ್ಲಿ ಹಣೆಪಟ್ಟಿಯಿದೆ. ಆದರೆ ಅವಳಿಗೆ ಯಾಕಾಗಿ ಈ ನೋವು? ತಾನು ಆಯ್ದುಕೊಂಡ ದಾರಿ ಎಷ್ಟು ಸರಿ ಎಂದು ಯೋಚಿಸಿದವ ಡ್ರಿಪ್ ಖಾಲಿಯಾದಂತೆ ಥೋ. ತಾನು ಆಯ್ದುಕೊಂಡ ದಾರಿ ಎಷ್ಟು ಸರಿ ಎಂದು ಯೋಚಿಸಿದವ ಡ್ರಿಪ್ ಬಾಟಲ್ ಖಾಲಿಯಾದಂತೆ ಅವಳನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ಅಣ್ಣ ಹುಷಾರು, ನಾನು ಆಗಾಗ ಸಿಗ್ತೀನಿ, ಅವರು ತುಂಬ ವೀಕ್ ಆಗಿದ್ದಾರೆ, ಜಾಸ್ತಿ ನೋವು ಕೊಡಬೇಡ, ಆದಷ್ಟು ಬೇಗ ಎಲ್ಲ ಮುಗಿಸಿಬಿಡೋ, ಅಪ್ಪ ಅಮ್ಮನಿಗೆ ವಿಷಯ ತಿಳಿಯುವ ಮುನ್ನ ಎಂದು ಅವರನ್ನ ಮನೆಗೆ ಡ್ರಾಪ್ ಮಾಡಿ ಅವಳ ಲಗೇಜ್ ರೂಮಿನಲ್ಲಿಟ್ಟು ಹೊರಟ ಋಷಭ್. ಮಂಚದ ಮೇಲೆ ಮಲಗಿಸಿ ಅವಳ ಬೆಚ್ಚಗೆ ಮುತ್ತಿಟ್ಟವ, ಇದೊಂದು ಬಾರಿ ಕ್ಷಮಿಸಿಬಿಡು, ತಪ್ಪೆಂದು ತಿಳಿದು ಮಾಡುತ್ತಿರುವೆಗೆ ನಿನಗೆ ಮೋಸವಾ, ಕೊನೆಯದಾಗಿ ಒಂದು ಅವಕಾಶ ಕೊಡು, ನಿನ್ನ ಹೆಸರಿಗೆ ಬರೆಯುವೆ ನನ್ನ ಹೃದಯ ಬಡಿತವ ಎಂದು ಅವಳಿಗೆ ಎಚ್ಚರ ಆದಾಗ ಕೊಡಲು ಬೇಕೆಂದು ಅವಳಿಗೆ ಬಿಟ್ಟು ತಾನು ಅಡುಗೆ ಮಾಡಲು ನಡೆದ. ಆದರೆ ತನ್ನವರ ತಿರಸ್ಕಾರದಿಂದ ನೊಂದಿದ್ದವಳು ನಿದ್ದೆಯಲ್ಲೂ ತನ್ನಣ್ಣನ ಬೇಡುತ್ತಿದ್ದಳು. ಆದರೆ ಅವಳ ನೋವ ಕೇಳಬೇಕಾದವ ತಾನು ನೊಂದು ಅವಳು ನೋಯಿಸುತ್ತಿದ್ದ. ಯಾರದೋ ತಪ್ಪು, ಯಾರದೋ ಮೋಸ, ಯಾರದೋ ಅಪನಂಬಿಕೆ, ಯಾರದೋ ನಟನೆ, ಯಾರದೋ ವಂಚನೆ, ಯಾರದೋ ತಪ್ಪು ತಿಳುವಳಿಕೆ. ಆದರೆ ಎಲ್ಲರ ಮೋಸಕ್ಕೆ ಬಲಿಯಾಗಿ ನೋವು ಉಣ್ಣುತ್ತಿರುವುದು ಆ ಮುಗ್ಧ ಜೀವ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.